ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ. ಈಗ ಇನ್ನೊಂದು ವಿಷಯದ ಬಗ್ಗೆ ಮಾತಾಡೋಣ ಅಂತಿದ್ದೀನಿ, ಅದು ವೆಂಚುರಿ ಅಂತ. ಸೊ ಈಗ ನಾವು ನಾರ್ಮಲಿ ಲೇಬರ್ಸ್ ಇಲ್ಲ, ಅಥವಾ ಕೆಲಸಗಾರ ಸಿಗ್ತಾ ಇಲ್ಲ, ಹಾಗೆ ಹೇಗೆ ಅಂತ ನಾವೆಲ್ಲ ಸಮಸ್ಯೆಗಳನ್ನು ಹೇಳ್ಕೊತಾ ಇರ್ತೀವಿ. ಅದು ಸಮಸ್ಯೆನೂ ಹೌದು. ಆದರೆ ಎಷ್ಟೋ ವಿಷಯದಲ್ಲಿ ನಾವು ಆದಷ್ಟು ಸ್ವಾವಲಂಬಿ ರೈತರಾಗಬೇಕು ಅನ್ನೋ ಉದ್ದೇಶದಿಂದ ಕೆಲವೊಂದಿಷ್ಟು ವಿಷಯಗಳನ್ನು ನಾನು ಕಲ್ತಿದ್ದನ್ನು ನಿಮಗೆ ಹೇಳ್ತಾ ಇರ್ತೀನಿ. ಸೊ ಅದರಲ್ಲಿ ವೆಂಚುರಿ ಕೂಡ ಒಂದು. ನಿಮಗೆ ಆಲ್ರೆಡಿ ಗೊತ್ತಿದ್ದರೆ ಅದ್ರ ಬಗ್ಗೆ ನೀವು ಅಳವಡಿಕೆ ಮಾಡಿದರೆ ದಯವಿಟ್ಟು ತಿಳಿಸಿ, ಗೊತ್ತಿರಲಾರ್ದವ್ರಿಗೆ ಅಂತ ಮಾಡಿದ ವಿಡಿಯೋ ಇದು. ಸೊ ಈಗ ನಾವು ಸ್ಮಾರ್ಟ್ ಫೋನ್ ಬಂದಿದೆ, ಸೊ ರೈತರು ಕೂಡ ಸ್ಮಾರ್ಟ್ ಆಗಬೇಕು ಅನ್ನೋದು ನಾನು ಹೇಳ್ತಿರುವಂಥ ಒಂದು ವಿಷಯ. ಅದೇ ಥರನೇ ಸ್ಮಾರ್ಟ್ ರೈತ ಇರೋನು ಏನು ಮಾಡ್ತಾನೆ, ಈಗಿನ ಏನಾದರೂ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಅಥವಾ ಬಳಸಿಕೊಂಡು ತನಗೆ ಏನು ಬೇಕೋ ಅದನ್ನು ಮಾಡ್ತಾ ಇರ್ತಾನೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಹುಡುಕ್ತಾ ಹೋದಾಗ ಒಂದು ಅದ್ಭುತವಾದಂತಹ ಒಂದು ಸಾಧನ ನನಗೆ ಸಿಕ್ತು. ಈಗ ನನಗೆ ಅದ್ರ ಬಗ್ಗೆ ಕೇಳಿದ್ದೆ, ಬಟ್ ಅದನ್ನ ಉಪಯೋಗಿಸಿ ಗೊತ್ತಿರಲಿಲ್ಲ. ಅದನ್ನ ಅಳವಡಿಸಿ ನಾನು ನೋಡಿದೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅದು ಹೆಂಗೆ ಯೂಸ್ ಆಗುತ್ತೆ ಅಂದರೆ, ಈಗ ನಿಮಗೆ ಲಿಕ್ವಿಡ್ ಮ್ಯಾನ್ಯೂರ್ಗಳನ್ನು ಹಾಕುವಂಥ ಪ್ರಸಂಗ ಬಂತು ಅಂತ ಇಟ್ಕೊಳ್ಳಿ, ಅಥವಾ ಜೀವಾಮೃತನೋ ಗೋಕೃಪಾಮೃತನೋ, ಸೊ ಜೀವಾಣುಗಳನ್ನು ನಿಮಗೆ ಎಲ್ಲ ಗಿಡಗಳಿಗೆ ಬಿಡಬೇಕು, ಒಂದೊಂದು ಲೀಟರ್ ಹಾಕಬೇಕು ಅಂತ ಇಟ್ಕೊಳ್ಳಿ ಪ್ರತಿಯೊಂದು ಗಿಡಕ್ಕೆ. ಅವಾಗ ಏನು ಮಾಡ್ತೀವಿ ನಾವು, ಒಬ್ಬೊಬ್ಬರೇ ಹೋಗಿ ಹಾಕೋದು ಅಂತೂ ಸಾಧ್ಯವಾಗದ ಮಾತು. ಅದನ್ನು ಡ್ರಿಪ್ ಮೂಲಕನೇ ಕೊಡಬೇಕು. ಆ ಡ್ರಿಪ್ ಮೂಲಕ ಕೊಡುವ ಸಮಯದಲ್ಲಿ ಈ ವೆಂಚುರಿ ಅನ್ನೋ ಒಂದು ಉಪಕರಣ ತುಂಬ ಅನುಕೂಲ ಆಗುತ್ತೆ. ಈ ವೆಂಚುರಿ ಅನ್ನೋದು ಅದನ್ನು ಕಂಡುಹಿಡಿದಂಥ ಸೈಂಟಿಸ್ಟನ ಹೆಸರು, ಇಟಲಿಯವನವನು. ಅವನೇನೋ ಒಂದು ಬೇರೆ ಕಂಡುಹಿಡಿಯುವಾಗ ಇದನ್ನು ಕಂಡುಹಿಡ್ದ ಅಂತ ನಾನು ಓದಿದೆ. ಸೊ ವೆಂಚುರಿ ಏನು ಮಾಡುತ್ತೆ ಅಂದರೆ, ಆ ಬೋರ್ವೆಲ್ಲಿಂದ ಏನು ನೀರು ಬರ್ತಾ ಇರುತ್ತೆ, ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ ನಾನಿಲ್ಲಿ ಈ ವಿಡಿಯೋದಲ್ಲಿ ಅದು ಹೇಗಿರುತ್ತೆ ಅಂತ. ಆ ಬೋರ್ನಿಂದ ಏನು ನೀರು ಬರುತ್ತಿರುತ್ತಲ್ಲ, ಅದೊಂದು ಪ್ರೆಷರ್ ಇರುತ್ತೆ. ಆಮೇಲೆ ಅದಕ್ಕೆ ಒಂದು ಪ್ಯಾರಲಲ್ ಆಗಿ ಸಮಾನಾಂತರವಾಗಿ ಇನ್ನೊಂದು ಚಿಕ್ಕ ಪೈಪ್ ಇರುತ್ತೆ. ಚಿಕ್ಕ ಪೈಪ್ನಲ್ಲಿ ಆ ವೆಂಚೂರಿಯನ್ನು ಬಿಟ್ಟಿರ್ತಾರೆ. ಆ ವೆಂಚೂರಿಯ ಇನ್ನೊಂದು ತುದಿ ಏನಿರುತ್ತೆ ಅಂದರೆ, ನಮ್ಮ ಒಂದು 200 ಲೀಟರ್ ಟ್ಯಾಂಕು 100 ಲೀಟರ್ ಟ್ಯಾಂಕ್ನಲ್ಲಿ ಇರುತ್ತೆ. ಆ 200 ಲೀಟರ್ ಟ್ಯಾಂಕ್ನಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನಮಗೇನು ದ್ರಾವಣವನ್ನು ನಾವು ಕಳಿಸ್ಬೇಕು ಡ್ರಿಪ್ ಮೂಲಕ, ಸೊ ಅದರಲ್ಲಿ ಹಾಕಿಟ್ಟಿರ್ತೀವಿ. ಆಮೇಲೆ ಆ ಒಂದು pressure build, difference of pressure ಏನಾಗುತ್ತಲ್ಲ, ಇಲ್ಲೊಂದು ಒತ್ತಡ ಇದೆ, ಇಲ್ಲೊಂದು ಒತ್ತಡ ಇದೆ, ಅವೆರಡೂ ಒತ್ತಡಗಳು ಅದನ್ನು ಸ್ವಲ್ಪ ಟ್ರಿಕಿ ಇದೆ. ಅದನ್ನು ನಾನು ಡಿಟೇಲಾಗಿ ಹೇಳೋದಕ್ಕಿಂತನೂ ನೀವು ಮಾಡೋವಾಗ ಅದನ್ನ ನೋಡಿದ್ರೇ ಚೆನ್ನಾಗಿರುತ್ತೆ. ಅಂದರೆ ವೆಂಚೂರಿಯನ್ನು ಯಾರು ಅಳವಡಿಸ್ಕೊಡ್ತಾರಲ್ಲ ಅವರೇ ನಿಮಗೆ ಹೇಳ್ಕೊಡ್ತಾರೆ ಹೆಂಗೆ ಮಾಡೋದು ಅಂತ. ಸುಲಭವಿದೆ, ಅದೇನು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ ಅದು. ಸೊ ಅದನ್ನು ಆ ಪ್ರೆಷರ್ನ ಹೆಚ್ಚು ಕಡಿಮೆ ಮಾಡಿದಾಗ ಏನಾಗುತ್ತೆ, ಆ ನೀರು ಹೋಗ್ತಾ ಇರೋದನ್ನು ಅದೊಂದು ನಿರ್ವಾತ ಸೃಷ್ಟಿಯಾಗಿ ಅದು ಎಳ್ಕೊಳ್ಳೋಕೆ ಶುರು ಮಾಡುತ್ತೆ. ಆ ಟ್ಯಾಂಕ್ನಿಂದ ಚಿಕ್ಕದಾಗಿ ಸಾವಕಾಶವಾಗಿ ಎಳ್ಕೊಂಡು ಆ ನೀರಿನ ಜೊತೆ ಮಿಕ್ಸ್ ಆಗಿ, Borewell ನೀರಿನ ಜೊತೆ ಮಿಕ್ಸ್ ಆಗಿ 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 ಹೋಗ್ತಾ ಇರುತ್ತೆ. ಈಗ ನೀವು ಒಂದು ಇಡೀ ದಿವಸಕ್ಕೆ ಮಾಡುವಂಥ ಕೆಲಸವನ್ನು ಒಂದು ಅವರಲ್ಲಿ ಅಥವಾ ಹಾಫ್ ಆನ್ ಅವರಲ್ಲಿ, ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಡ್ಬೋದು. ಸೊ ಅದು ತುಂಬ ಅನುಕೂಲಕರ ವಿಧಾನ ಅದು. ಅದನ್ನು ನೀವು ಕೂಡ ಅಳವಡಿಸಿಲ್ಲ ಅಂದರೆ ದಯವಿಟ್ಟು ಇವತ್ತೇ ಅಳವಡಿಸ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಇದು ಏನಂದರೆ ಲಿಕ್ವಿಡ್ ಯಾವುದೇ ತರಹದ ಒಂದು ದ್ರಾವಣವನ್ನು ಕಳ್ಸೋಕ್ಕೆ ಮಾತ್ರ ಇದು ಅನುಕೂಲ, ಅಂದರೆ ಡ್ರಿಪ್ ಮೂಲಕ. ಸೊ ಅದು ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಏನಾದರೂ ಕುರಿ ಗೊಬ್ಬರ ಹಾಕಬೇಕು, ಸಗಣಿ ಹಾಕಬೇಕು ಅಂದರೆ ಅದನ್ನು ನಾವು ಕೈಯಿಂದನೇ ಮಾಡಬೇಕಾಗತ್ತೆ, ಅದನ್ನ ಡ್ರಿಪ್ ಮೂಲಕ ಮಾಡೋಕ್ಕಾಗಲ್ಲ. ಸೊ ಇದು ವಿಷಯ ನಿಮಗೆ ಉಪಯುಕ್ತ ಆಯಿತು ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಮತ್ತೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ತಿಳಿಸಿ ಕಮೆಂಟ್ ಮೂಲಕ. ಆಮೇಲೆ ನಾನು ಅದಕ್ಕೆ ಪೂರಕವಾಗಿ ಇನ್ನೊಂದು ವಿಡಿಯೋ ಅಥವಾ ಕಂಟೆಂಟ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನೀವು ಇಷ್ಟೆಲ್ಲ ಪ್ರೋತ್ಸಾಹ ಮಾಡ್ತಿರೋದಕ್ಕೆ ಬೆಳೆಸಿರಿ ರೈತ ಬಳಗಕ್ಕೆ ತುಂಬ ಧನ್ಯವಾದಗಳು. ಜೈ ಹಿಂದ್.